ಯಾವಾಗ್ಲೂ ಈ ತಿಂದಾಕೋದು ಅನ್ನೋದೇ ಹೆಣ್ಣು ಮಕ್ಕಳನ್ನ ಅನ್ನುವಂಥದ್ದು ಮೇಜರ್ ಇಶ್ಯೂ ಆಗತ್ತೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ದಕ್ಷಿಣದಲ್ಲಿ ಖಾಲಿ ಜಾಗ ಉಳೀತು, ದಕ್ಷಿಣದಲ್ಲಿ ಮನೆಯಲ್ಲಿ ಬಾಗಿಲು ಬಂತು ಅಂದ್ರೆ ಅದು ಯಮನ ಒಂದು ಜಾ ದಿಕ್ಕು ಅಂತ ಕರೀತಾರೆ. ಈ ಯಮನ ದಿಕ್ಕು ಅನ್ನುವಂಥದ್ದು ಏನಾಗತ್ತೆ ಅಂದ್ರೆ ಯಮ ಬಂದು ಎಳ್ಕೊಂಡು ಹೋಗುವಂಥದ್ದು ಅಂತ. ಅಲ್ಲಿ ದಕ್ಷಿಣದಲ್ಲಿ ಎರಡು ಭಾಗ ಬರುತ್ತೆ, ಒಂದು ದಕ್ಷಿಣದ ಆಗ್ನೇಯ ಮತ್ತೆ ಪೂರ್ವದ ಆಗ್ನೇಯ ಅಂತ. ತುಂಬಾ ಜನ ಏನು ಮಾಡ್ತಾರೆ, ದಕ್ಷಿಣದಲ್ಲಿ ಖಾಲಿ ಜಾಗ ಬಿಟ್ಟಾಗ ದಕ್ಷಿಣದಲ್ಲಿ ಬಾಗಿಲು ಕೊಟ್ಟಾಗ, ಇದೊಂದು ಬಹಳ ಖಚಿತವಾಗಿ ಬಹಳ ಸ್ಟ್ರಾಂಗ್ ಆಗಿ ಹೇಳ್ತಾ ಇದ್ದೀನಿ ನಮ್ಮ ಸಮಾಜಕ್ಕೆ, ಯಾವುದೇ ಕಾರಣಕ್ಕೆ ದಕ್ಷಿಣದಲ್ಲಿ ಖಾಲಿ ಜಾಗ ಬಿಡಬೇಡಿ, ದಕ್ಷಿಣದಲ್ಲಿ ಬಾಗಿಲುಗಳನ್ನ ಇಡಬೇಡಿ. ಇಡಬಹುದು, ಹಾಗೆ ಏನಾದ್ರೂ ದಕ್ಷಿಣದಲ್ಲಿ ಬಾಗಿಲು ಇಡಬೇಕಾದ್ರೆ ಅದು ದಕ್ಷಿಣದ ಆಗ್ನೇಯ ಅಂತ ಅಂದ್ರೆ ಪೂರ್ವ ಮತ್ತೆ ದಕ್ಷಿಣ ಸೇರುವಂತ ಮೂಲೆಯಲ್ಲೇ ಒಂದು ಬಾಗಿಲನ್ನ ದಕ್ಷಿಣಕ್ಕೆ ಮುಖವಾಗಿ ಇಡಬಹುದು. ಆದ್ರೆ ಆ ಬಾಗಿಲನ್ನ ಇಡಬೇಕಾದ್ರೆ ಮೊದಲು ನೀವು ಉತ್ತರ ಈಶಾನ್ಯದಲ್ಲಿ ಮತ್ತೆ ಪೂರ್ವ ಈಶಾನ್ಯದಲ್ಲಿ ಒಂದು ಡೋರನ್ನ ಇಟ್ಟಿದ್ದೀರಾ ಅನ್ನೋದನ್ನ ಕಂಡಿಡ್ಕೊಂಡು ಆಮೇಲೆ ದಕ್ಷಿಣದ ಮುಟ್ಟಕ್ಕೆ ಹೋಗ್ಬೇಕಾಗತ್ತೆ. ಇದರಲ್ಲಿ ಇವನ್ ನಮಸ್ಕಾರ ಮಾಡುವಾಗ ಕೂಡ ದಕ್ಷಿಣಕ್ಕೆ ಮುಖ ಮಾಡಿ ನಮಸ್ಕಾರ ಮಾಡಬಾರ್ದು. ದಕ್ಷಿಣ ಯಾವುದೇ ರೀತಿಯಲ್ಲಿ ಅಂತ ವಿಶೇಷವಾಗಿ ಒಳ್ಳೇದಲ್ಲ. ಉಪಯೋಗಿಸ್ಕೊಳ್ಳೋಕೆ ಬಂದ್ರೆ ಮಾತ್ರ ಬಹಳ ಸಿಸ್ಟಮೆಟಿಕ್ ಆಗಿ ಪ್ಲಾನ್ ಮಾಡಿ, ಡ್ರಾಯಿಂಗ್ ಮಾಡಿ, ಡಿಸೈನ್ ಮಾಡಿ ಮಾಡ್ಕೋಬಹುದು. ಆದ್ರೆ ಅದನ್ನು ಹೇಳ್ಕೊಡುವಂತ ಒಳ್ಳೊಳ್ಳೆ ಇಂಜಿನಿಯರ್ಗಳು ನಮಗೆ ಸಿಗ್ಬೇಕಾಗತ್ತೆ. ಯಾಕೆಂದ್ರೆ ಅವರು ನಮಗೆ Vaastu ಗೊತ್ತಿಲ್ಲ ಅಂತ ಹೇಳೋದಿಲ್ಲ, ನಮ್ಗೆಲ್ಲ Vaastu ಗೊತ್ತು ಅಂತ ಹೇಳ್ತಾರೆ, ಬಟ್ ನಮ್ಮ ಸಬ್ಜೆಕ್ಟಲ್ಲಿ Vaastu ಇಲ್ಲ ಅಂತಾರೆ. ಅವ್ರು ಸಬ್ಜೆಕ್ಟಲ್ಲಿ Vaastu ಇಲ್ಲದೆ ಇದ್ರೆ ಕೆಲವು ಸತಿ ಏನಾಗುತ್ತೆ ಅಂದ್ರೆ ನಾವು ಸ್ಟಡೀಸಲ್ಲಿ ಏನ್ ಮಾಡ್ಕೋತೀವಿ ಅದೇ ನಮ್ಮ ಜೀವನ ಪೂರ್ತಿ ಉಪಯೋಗಿಸ್ಕೊಳಕ್ಕಾಗೋದಿಲ್ಲ. ಯಾಕೆಂದ್ರೆ ಉಪಯೋಗಿಸ್ಕೊಳ್ಳುವಂಥ ರೀತಿನೇ ಬೇರೆ, ಸಬ್ಜೆಕ್ಟಲ್ಲಿರುವಂಥ ರೀತಿನೇ ಬೇರೆ. ನಾವು ಬರ್ತಾ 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 ಸಮಾಜಕ್ಕೆ ಬೇಕಾದಂಥ ರೀತಿಯಲ್ಲಿ ಪಳಗಬೇಕಾಗತ್ತೆ ವಿನ, ಸ್ವಾಮಿ ನಮ್ಗೆ ಆ ಸಬ್ಜೆಕ್ಟ್ ಇಲ್ಲ ಅಂತ ಹೇಳಿದ್ರೆ ನೀವು ಪಾಪ ಯಾರದ್ದೋ ಪ್ಲಾನ್ ಹಾಕಿ ಕೊಡುವಾಗ ಅವ್ರಿಗೆ ಏನು ಕೊಡ್ತೀರಾ ನೀವು? ಯಾವ to give very best thing, ಒಳ್ಳೇದನ್ನ ಕೊಡ್ಬೇಕಲ್ವಾ? ಆ ಒಳ್ಳೇದನ್ನ ಕೊಡುವಾಗ ಈ ವಾಸ್ತುನೂ ಒಂದು ಇರ್ಬೇಕಾಗತ್ತಲ್ವಾ? ನನಗೆ ಸಬ್ಜೆಕ್ಟ್ ಇರ್ಲಿಲ್ಲ ಅಂತ ಯಾವತ್ತೂ ಹೇಳೋದು ಬೇಡ. ಅದ್ರ ಬದಲು ಸಬ್ಜೆಕ್ಟನ್ನ ಕಲ್ತ್ಕೊಂಡು ಸಮಾಜಕ್ಕೆ ಒಳ್ಳೇದನ್ನ ಕೊಡುವಂತ ರೀತಿಯಲ್ಲಿ ಪ್ರಯತ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ಹೆಣ್ಣು ಮಕ್ಕಳ ದೋಷ ಅಂತ ನೀವು ಕೇಳಿದಾಗ ಹೆಣ್ಣು ಮಕ್ಕಳ ದೋಷನೇ ಮೇಯ್ನ್ ಆಗತ್ತೆ ಸೌತಿಂದ. ದಕ್ಷಿಣ ಹೆಣ್ಣುಮಕ್ಕಳು, ಆಗ್ನೇಯ ಹೆಣ್ಣು ಮಕ್ಕಳು, ಇದನ್ನ ಬರ್ದಿಟ್ಕೊಂಬಿಡಿ. ಆದ್ರಿಂದ ದಕ್ಷಿಣದಲ್ಲಿ ಈವನ್ ಬಾವಿ ದಕ್ಷಿಣದಲ್ಲಿ ಬಂದ್ರೂ ತೊಂದ್ರೆನೆ. ಇದ್ರ ಬಗ್ಗೆ ಕೇರ್ಫುಲ್ ಆಗಿರ್ಬೇಕು.